Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಈ ಕಲುಷಿತ ಜೀವನದಲ್ಲಿ ಮನೆ ಹತ್ರ ಪ್ರತಿಯೊಬ್ಬರು ಕೂಡ ಒಂದೊಂದು ತುಳಸಿ ಗಿಡವನ್ನು ನೆಟ್ಟಿರಬೇಕು ಸ್ನೇಹಿತರೆ. ಅದು ಆರೋಗ್ಯವಾಗಿ ನಮಗೆ ತುಂಬಾ ಹೆಲ್ಪ್ ಆಗುತ್ತೆ. ಪ್ರತಿಯೊಬ್ಬರು ಕೂಡ ದೇವಸ್ಥಾನಕ್ಕೆ ಹೋದಾಗ ತೀರ್ಥದಲ್ಲಿ ನಮಗೆ ತುಳಸಿ ದಳಗಳನ್ನು ಹಾಕಿ ಕೊಡ್ತಾರೆ, ಪ್ರಸಾದದಲ್ಲಿ ತುಳಸಿ ದಳಗಳನ್ನು ಹಾಕಿಕೊಡ್ತಾರೆ. ಅಂದರೆ ಎಲ್ಲರೂ ಕೂಡ ಆರೋಗ್ಯವಾಗಿ ಇರಬೇಕು ಅನ್ನುವಂಥ ದೃಷ್ಟಿಕೋನದಲ್ಲಿ ಪ್ರತಿಯೊಬ್ಬರ ಮನೆ ಹತ್ರ ಕೂಡ ತುಳಸಿ ಗಿಡವನ್ನು ನಾವು ಈಗ ಇಟ್ಕೊಂಡ್ರೆ ದಿನದ ಇಪ್ಪತ್ತ್ನಾಲ್ಕು ಗಂಟೆಯಲ್ಲಿ ಇಪ್ಪತ್ತೆರಡು ಗಂಟೆಗಳ ಕಾಲಾವಕಾಶಗಳು ಕೂಡ ಒಳ್ಳೆ ಶುದ್ಧವಾದಂಥ ಆಕ್ಸಿಜನ್ನನ್ನು, ಆಮ್ಲಜನಕವನ್ನು ಬಿಡುವಂಥ ತುಳಸಿ ಗಿಡವನ್ನು ನೆಟ್ಟಿರಬೇಕು. ನಾವು ಎಲ್ಲರೂ ಕೂಡ ಎಷ್ಟು ಶುದ್ಧವಾದಂಥ ಗಾಳಿ ಸಿಗುತ್ತೆ, ಎಷ್ಟು ಆರೋಗ್ಯವಾಗಿರ್ತೀವಿ. ಮನೆಗೆ ಯಾವುದೇ ಒಂದು ನಕಾರಾತ್ಮಕ ಶಕ್ತಿಗಳು ಪ್ರವೇಶ ಆಗೋದಿಲ್ಲ. ಮನೆಯಲ್ಲಿ ತುಂಬ ಆರೋಗ್ಯವಾಗಿರ್ತೀವಿ, ಆನಂದವಾಗಿರ್ತೀವಿ. ನಾವು ಸಕಾರಾತ್ಮಕವಾಗಿ ಆಲೋಚನೆಗಳು ಮಾಡೋದಕ್ಕೆ ಸಹಾಯ ಮಾಡುತ್ತೆ. ಪೂಜೆ ಮಾಡ್ತಿರೋ ಬಿಡ್ತಿರೋ ತುಳಸಿ ಗಿಡವನ್ನು ಪ್ರತಿನಿತ್ಯ ನಾವು ಎರಡು ಎಲೆಗಳನ್ನು ತಿನ್ನೋದ್ರಿಂದ ತುಂಬ ಆರೋಗ್ಯವಂತರನ್ನಾಗಿ ಇಡುತ್ತೆ. ತುಳಸಿ ಗಿಡದ ಹತ್ರ, ತುಳಸಿ ಬೃಂದಾವನದ ಹತ್ತಿರ ಶವವನ್ನು ಇಟ್ಟರೂ ಕೂಡ ಕೆಡೋದಿಲ್ಲ ಅನ್ನುವಂಥದ್ದು. ನಮಗೆ ಆಯುರ್ವೇದ ಪ್ರಕಾರಗಳಲ್ಲಿ ತುಳಸಿ ಗಿಡಕ್ಕೆ ತುಂಬ ಪ್ರಾಧಾನ್ಯತೆ ಇದೆ. ಎಲ್ಲರೂ ಕೂಡ ಮನೆಯ ಮುಂದೆ ತುಳಸಿ ಗಿಡಗಳನ್ನು ಇಟ್ಕೊಳ್ಳಿ. ನಾವು ಪ್ರತಿನಿತ್ಯ ಪೂಜೆ ಮಾಡೋದಕ್ಕಾಗಲಿಲ್ಲ ಅಂತ ಹೇಳಿದ್ರು ತಾಮ್ರದ ಚೊಂಬಿಂದ ಶುದ್ಧವಾದಂಥ ನೀರನ್ನು ತುಂಬಿಸಿ ನಾವು ತುಳಸಿ ದೇವಿಗೆ ಪ್ರತಿನಿತ್ಯ ನೀರನ್ನು ಹಾಕಿ ಹೋಗಿ ಹೋಗ್ತಾ ಇದ್ದರೆ, ಅಂದರೆ ಕೆಲಸಗಳ ಒತ್ತಡದಿಂದ ಪೂಜೆ ಬೆಳಗ್ಗೆ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ ಅನ್ನುವಂಥವರು ಈ ಸಣ್ಣ ಪರಿಹಾರವನ್ನು ತುಳಸಿ ಗಿಡಕ್ಕೆ ನೀರನ್ನು ಹಾಕುತ್ತಾ ಹೋದರೆ ನೀವು ಪೂಜೆ ಮಾಡಿದಂಥ ಪುಣ್ಯ ಫಲ ಸಿಕ್ಕುತ್ತೆ. ಮಾಡ್ಕೊಂಡು ನೋಡಿ. ಈ ಥರ ಪ್ರತಿಯೊಬ್ಬರಿಗೂ ಕೂಡ ಬುಧವಾರ ಅಂದರೆ ಗಣಪತಿಯನ್ನು ನಾವು ಎಲ್ಲ ಕೆಲಸಗಳಲ್ಲೂ ಕೂಡ ನಮಗೆ ಯಾವುದು ಕೂಡ ಅಡ್ಡಿ ಆತಂಕ ಇಲ್ಲದೆ ನಿರ್ವಿಘ್ನವಾಗಿ ಸರಾಗವಾಗಿ ಕೆಲಸಗಳು ಜರುಗಬೇಕು ಅಂತಂದ್ಬಿಟ್ಟು ಕೇಳಿಕೊಳ್ತೀವಿ. ಈ ದಿನ ನೀವು ತಪ್ಪದೆ ನಿಮ್ಮ ಮನೆಯ ಹತ್ತಿರ ಇರುವಂಥ ತುಳಸಿ ಗಿಡಕ್ಕೆ ಈ ವಸ್ತುಗಳನ್ನು ಹಾಕೋದ್ರಿಂದ ಅಭಿವೃದ್ಧಿ ಅನ್ನುವಂಥದ್ದಾಗುತ್ತೆ. ನಮ್ಮ ಮನೆಯಲ್ಲಿ ಸಮಸ್ಯೆಗಳಿಗೆ ಜಾಗ ಇರೋದಿಲ್ಲ, ನಕಾರಾತ್ಮಕ ಸಂಗತಿಗಳಿಗೆ ಜಾಗ ಇರೋದಿಲ್ಲ.
ಪ್ರತಿನಿತ್ಯ ನಾವು ನೀರು ಹಾಕ್ಬಿಟ್ಟಿದ್ದೆ ತುಳಸಿ ಗಿಡಕ್ಕೆ ಒಂದು ಪುಟ್ಟದಾಗಿ ನಮಸ್ಕಾರ ಮಾಡಿ ಹೋಗಿರುವಂಥ ಕೆಲಸಗಳು ನೋಡಿ ಎಷ್ಟು ಚೆನ್ನಾಗಿ ಸರಾಗವಾಗಿ ಆಗುತ್ತೆ ಅಂತಂದ್ಬಿಟ್ಟು. ಪ್ರತಿನಿತ್ಯ ಅಷ್ಟೇ ನೀವು ತುಳಸಿ ಗಿಡಕ್ಕೆ ನೀರನ್ನು ಹಾಕಿ ಸಮರ್ಪಿಸಿ ಒಂದು ನಮಸ್ಕಾರ ಮಾಡಿ ಮನೆಯಿಂದ ಹೊರಗಡೆ ಹೋಗಿ ನೀವು ಅಂದುಕೊಂಡಿರುವ ಕೆಲಸಗಳು ಸರಾಗವಾಗಿ ನಡೆಯುತ್ತೆ. ಇನ್ನು ಮನೆಯಲ್ಲಿ ನಾವು ತಪ್ಪದೆ ಯಾವಾಗಲೂ ಅಷ್ಟೇ ತುಳಸಿ ಗಿಡ ಅಂತ ಹೇಳಿದ್ರೆ ನಮ್ಮ ಸಮಸ್ಯೆಗಳನ್ನು, ಮುಖ್ಯವಾಗಿ ದಂಪತಿಗಳಿಗೆ ಮಕ್ಕಳಾಗದೇ ಇದ್ದರೆ ಅಥವಾ ಏನೋ ಸಮಸ್ಯೆಗಳು ತುಂಬ ಕಾಡ್ತಾ ಇದೆ, ಒಬ್ಬ ಮನುಷ್ಯ ಅಂದ ಮೇಲೆ ನಾವು ಬೇರೆಯವ್ರ ಹತ್ರ ಹೇಳ್ಕೊಳ್ಳೋಕ್ಕಾಗೋದಿಲ್ಲ, ಅಂತಹ ಸಮಸ್ಯೆಗಳಿದ್ದಾಗ ನೀವು ಈ ಪರಿಹಾರವನ್ನು ಮಾಡ್ಕೊಳ್ಳಿ. ತನ್ನಂತಾನೇ ಆ ಸಮಸ್ಯೆಗಳು ಕಳೆದೋಗ್ಬಿಡುತ್ತೆ. ನಾವು ಅದಕ್ಕೆ ಪರಿಹಾರನೇ ಹುಡುಕ್ತಾ ಇದ್ವಿ, ಆದರೂ ಎಷ್ಟು ಬೇಗ ಇದಕ್ಕೊಂದು ಉತ್ತರ ಸಿಕ್ಬಿಡ್ತು ಅಂತ ಆಶ್ಚರ್ಯ ಪಡುವಂಥ ಕೆಲಸ ಮಾಡುತ್ತೆ. ತುಳಸಿ ಗಿಡ ನಮ್ಮ ತಾಯಿ ಥರ ಸ್ನೇಹಿತರೆ. ನಾವು ಏನೇ ಕೇಳಿದ್ರೂ ಕೂಡ ಪ್ರತಿನಿತ್ಯ ನಾವು ಕೇಳಲಿ ಬಿಡಲಿ, ನಮ್ಮ ಮನೆಯಲ್ಲಿ ಏನು ನಡೀತಾ ಇರುತ್ತೆ, ನಮ್ಗೆ ಏನು ಬೇಕು, ಏನು ಅವಶ್ಯಕತೆ ಇದೆ ನೋಡಿ, ಅದು ಎಲ್ಲವೂ ಕೂಡ ತಾಯಿ ಅಬ್ಸರ್ವ್ ಮಾಡ್ತಾಳೆ ತುಳಸಿ ಮಾತೆ. ತುಳಸಿ ಗಿಡ ಇಲ್ಲದ ಮನೆಯಲ್ಲಿ ಶ್ರೀ ಮಹಾಲಕ್ಷ್ಮಿ ಯಾವತ್ತೂ ಅಷ್ಟೇ ವಿಷ್ಣು ಸಮೇತ ಬರೋದಿಲ್ಲ ಸ್ನೇಹಿತರೆ. ಏಕೆಂದರೆ ತುಳಸಿ ಗಿಡ ಅನ್ನುವಂಥದ್ದೇ ಶ್ರೀ ಮಹಾಲಕ್ಷ್ಮಿಯ ಮತ್ತೊಂದು ರೂಪ. ಆ ತಾಯಿಯನ್ನು ನಾವು ಮಹಾವಿಷ್ಣುವಿನ ಸಮೇತ ಬಂದು ನಮ್ಮ ಮನೆಯಲ್ಲಿ ನೆಲೆಸು ತಾಯಿ ಅಂತ ಕೇಳ್ಕೊಳ್ತೀವಿ ಅಂದರೆ ತುಳಸಿ ಗಿಡ ಇದ್ದ ಮನೆಗೆ ತಾಯಿ ಓಡೋಡಿ ಬರ್ತಾಳೆ. ಶ್ರೀ ಮಹಾವಿಷ್ಣು ಕಲಿಯುಗದ ಭಗವಂತ. ನಾವು ದುಡ್ಡು ಕಾಸಿಗಾಗಿ, ಸಂಬಂಧಗಳಿಗಾಗಿ ಅಥವಾ ಏನೇ ಕಷ್ಟಗಳು ಪಡ್ತಾ ಇದ್ದರೂ ಕೂಡ ಅದನ್ನು ನಾವು ಕೇಳಿಕೊಳ್ಳೇಬೇಕು ಅಂತೇನೂ ಇಲ್ಲ. ಭಗವಂತನು ಯಾವ ಸಮಯಕ್ಕೆ ನಾವು ಏನು ಮಾತಾಡ್ತೀವಿ ಅಥವಾ ಹೆಂಗೆ ನಡ್ಕೊಳ್ತಾ ಇರ್ತೀವಿ ನೋಡಿ, ಆ ಸಮಸ್ಯೆಗಳಿಗೆ ಉತ್ತರವನ್ನು ಕೊಡ್ತಾನೆ. ಅದಕ್ಕೋಸ್ಕರ ಕಲಿಯುಗದ ಭಗವಂತ, ಕಣ್ಣೀರನ್ನು ಒರೆಸುವಂಥ ಭಗವಂತನು ಅನ್ನುವಂಥದ್ದು. ನಾವು ತುಳಸಿ ಗಿಡದ ಹತ್ರ ಈ ರೀತಿಯ ಪರಿಹಾರಗಳನ್ನು ಮಾಡಿಕೊಂಡ್ರೆ ಶ್ರೀ ಮಹಾವಿಷ್ಣು ಪ್ರಸನ್ನಗೊಳ್ತಾನೆ ಸ್ನೇಹಿತರೆ, ಕೋರಿಕೆಗಳು ನೆರವೇರಿಸುತ್ತಾನೆ. ಯಾಕಂದರೆ ನಾವು ಯಾವಾಗಲೂ ಅಷ್ಟೇ ಕಲಿಯುಗದ ಭಗವಂತನಿಗೆ ತುಳಸಿ ಇಲ್ಲದ ಪೂಜೆ ಒಂದು ಲೆಕ್ಕದಲ್ಲಿ ಶೂನ್ಯದ ಥರ. ತುಳಸಿ ಗಿಡದ ನಾವು ಆ ದಳಗಳನ್ನು ಪಾದಕ್ಕೆ ಸಮರ್ಪಿಸಿ ಕೇಳಿಕೊಂಡ್ರೆ ಸಾಕು, ಭಗವಂತನು ಓಡೋಡಿ ಬರ್ತಾನೆ. ಮುಖ್ಯವಾಗಿ ಶ್ರೀ ಮಹಾಲಕ್ಷ್ಮಿ ಹಸುವಿನ ಒಂದು ಆ ಇದರಲ್ಲಿ ನೆಲೆಸಿರ್ತಾಳೆ ತಾಯಿ. ಅದಕ್ಕೆ ಗಂಜಲ ಅನ್ನುವಂಥದ್ದು, ಸಗಣಿ ಅನ್ನುವಂಥದ್ದು, ಗೋಮಾತೆನ ನಾವು ಪೂಜೆ ಮಾಡ್ತೀವಿ, ಅಷ್ಟು ಮುಖ್ಯವಾಗಿ ಪ್ರಾಧಾನ್ಯವಾಗಿ ತಗೊಳ್ತೀವಿ. ಮುಕ್ಕೋಟಿ ದೇವತೆಗಳು ಕೂಡ ನೆಲೆಸಿರುವಂಥದ್ದು ಗೋಮಾತೆಯಲ್ಲಿ. ಆ ರೀತಿ ಇರಬೇಕಾದ್ರೆ ಒಂದು ಸ್ವಲ್ಪ ಗೋಮಾತೆಯಿಂದ ನೀವು ಗಂಜಲವನ್ನು ತಗೊಂಡು ಬಂದು ಒಂದು ಎರಡು ಮೂರು ಸ್ಪೂನಷ್ಟು ತಗೊಂಡು ಬಂದು ಲೋಟದಲ್ಲಿ ಹಾಕ್ಕೊಳ್ಬೇಕು. ಇದಕ್ಕೆ ಶುದ್ಧವಾದಂಥ ಸ್ವಲ್ಪ ಒಂದೇ ಒಂದು ಸ್ಪೂನಷ್ಟು ಹಾಲನ್ನು ಹಾಕಿ ಲವಂಗದ ಪುಡಿ ಅರ್ಧ ಸ್ಪೂನು ಹಾಕಬೇಕು. ನಾವು ಅರಿಶಿಣವನ್ನು ಸ್ವಲ್ಪ ಹಾಕಬೇಕು. ಲಕ್ಷ್ಮೀ ದೇವಿಗೆ ತುಂಬ ಪ್ರೀತಿಕರವಾದ ಸುಗಂಧಭರಿತವಾದ ಈ ಪರ್ಫ್ಯೂಮನ್ನು ಒಂದೆರಡು ತೊಟ್ಟಷ್ಟು ಹಾಕಬೇಕು. ಇದರಲ್ಲಿ ಹಾಕುವಂಥ ವಸ್ತುಗಳು ನೀವು ನೋಡಬಹುದು. ಲವಂಗ ಬಂದು ದುಡ್ಡು ಕಾಸಿಗೆ ಸಮಸ್ಯೆಗಳಾಗ್ತಾಯಿದ್ರೆ ಬಗೆಹರಿಸುತ್ತೆ. ಗುರುಬಲವನ್ನು ಹೆಚ್ಚಿಸುವಂಥದ್ದು ಹಾಲು ನಮಗೆ ಅರಿಶಿಣ. ಅರಿಶಿಣ ಸುಗಂಧಭರಿತವಾಗಿ ಎಲ್ಲ ಶುಭ ಕಾರ್ಯಗಳಲ್ಲೂ ತಗೊಳ್ಳುವಂಥ ವಸ್ತುವಾಗಿರುತ್ತೆ. ಗುರುಬಲ ಜಾಸ್ತಿ ಮಾಡುತ್ತೆ. ಹಾಲು ಪರಿಶುದ್ಧವಾಗಿರುವಂಥದ್ದು. ಹಾಲು ಯಾವ ಜಾಗದಲ್ಲಿರುತ್ತೋ ಮಹಾಲಕ್ಷ್ಮಿ ಅಲ್ಲಿರ್ತಾಳೆ ಸ್ನೇಹಿತರೆ. ಇನ್ನು ಆ ಪರ್ಫ್ಯೂಮು ಅದು ಸುಗಂಧಭರಿತವಾಗಿರುತ್ತೆ. ನಮ್ಮ ದುಡ್ಡು ಕಾಸನ್ನು ಅಟ್ರ್ಯಾಕ್ಟ್ ಮಾಡುವಂತೆ ಮ್ಯಾಗ್ನೆಟ್ ರೀತಿಯಲ್ಲಿ ಎಳೆದುಕೊಂಡು ಬರುವಂಥ ಕೆಲಸ ಇದು ಮಾಡುತ್ತೆ. ಇವುಗಳನ್ನು ನೀವು ಕ್ಲೀನಾಗಿ ಇದರಲ್ಲಿ ಹಾಕಿಬಿಟ್ಟಿದ್ದೆ ತುಳಸಿ ಗಿಡಕ್ಕೆ ಪ್ರೋಕ್ಷಣೆ ಮಾಡಬೇಕು, ಚೆಲ್ಲಬೇಕು. ಇದನ್ನು ರಾತ್ರಿ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಸಂಜೆ ನೀವು ಐದು ಗಂಟೆಯಿಂದ ಏಳು ಗಂಟೆಯ ಒಳಗಡೆ ಮಾಡ್ಕೊಳ್ಬೇಕು. ಯಾವಾಗಲೂ ತುಳಸಿ ಗಿಡದ ಹತ್ತಿರ ಪೂಜೆ, ದೀಪಾರಾಧನೆ, ಪರಿಹಾರಗಳು ಏನೇ ಇರಬಹುದು. ರಾತ್ರಿ ಸಮಯ ಗಿಡವನ್ನು ಮುಟ್ಟಬಾರ್ದು, ನಾವು ಅಲ್ಲಿ ಪರಿಹಾರಗಳನ್ನು ಮಾಡ್ಕೊಳ್ಬಾರ್ದು. ಇಷ್ಟನ್ನು ಚೆಲ್ತಾ ಕೇಳಿಕೊಂಡ್ರೆ ದಂಪತಿಗಳಿಗೆ ಮಕ್ಕಳಾಗುವಂಥ ಯೋಗ ಕೂಡ ಬರುತ್ತೆ. ಮಕ್ಕಳಿಲ್ಲದೆ ಇರುವಂಥವರಿಗೆ ಮದುವೆ ವಿಳಂಬ ಆಗ್ತಾಯಿದ್ರೆ ಮದುವೆ ಆಗುತ್ತೆ. ದಂಪತಿಗಳಿದ್ದರೆ ಸುಖ, ಸಂತೋಷ, ನೆಮ್ಮದಿಯಿಂದ ಬದುಕ್ತಾರೆ. ಮಕ್ಕಳು, ಕುಟುಂಬ ಚೆನ್ನಾಗಿರುತ್ತೆ. ಮಾಡ್ಕೊಂಡು ನೋಡಿ, ಎಲ್ರಿಗೂ ಒಳ್ಳೆಯದಾಗಲಿ.